Welcome back. ಚರ್ಚೆ ಮುಂದುವರ್ಸ್ತಾ ಹೋಗ್ತೀನಿ. ಎಸ್ ಶರತ್ ಜಿ, ಮಾತಾಡಿ.
ನೋಡಿ, ಈಗೇನು ಕಾಂಗ್ರೆಸ್ ವಕ್ತಾರರು ಕೆಲವೊಂದಷ್ಟು ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು. ನೋಡಿ, ಕೇಂದ್ರ ಸರ್ಕಾರ ಹಾಲಿನ ಬೆಲೆಯನ್ನು ಜಾಸ್ತಿ ಮಾಡಿ ಅಂತ ಹೇಳಿರಲಿಲ್ಲ. ಇವತ್ತಿನ ದಿವಸ ಕಿಸಾನ್ ಸಮ್ಮಾನ್ ಆಗಿರ್ಬೋದು, ರೈತರ ಏನು ಮಣ್ಣಿನ card, soil health card ಆಗಿರ್ಬೋದು, ಪ್ರತಿಯೊಂದು ಕೇಂದ್ರ ಸರ್ಕಾರದ ಕೊಡುಗೆ ವಿನಃ ರಾಜ್ಯ ಸರ್ಕಾರದ ಕೊಡುಗೆ ಏನಲ್ಲ. ಇವತ್ತಿನ ದಿವಸ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇವತ್ತಿನ ದಿವಸ ರೈತ ದೇಶದ ಬೆನ್ನೆಲುಬು, ರಾಜ್ಯದ ಬೆನ್ನೆಲುಬು ಕೂಡ. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನವರು ರೈತರ ಬೆನ್ನೆಲುಬನ್ನು ಮುರಿಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಇವರು ಸಮಸ್ಯೆಗಳು ಬಂದಾಗ ಕೇಂದ್ರ ಸರ್ಕಾರಕ್ಕೆ ಬೆಟ್ಟು ಕೊಟ್ಟು ತೋರಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ಇಷ್ಟೆಲ್ಲ ನೀವು ಅಂಕಿ ಸಂಖ್ಯೆಗಳನ್ನು ಹೇಳ್ತಾ ಇದ್ದೀರಲ್ವಾ, ಶ್ವೇತಪತ್ರ ಹೊರಡಿಸಿ ಸ್ವಾಮಿ. ಅನ್ಸೈಂಟಿಫಿಕ್ ಆಗಿ ನೀವು ರೇಟನ್ನ ಹೈಕ್ ಮಾಡ್ತಾ ಇದ್ದೀರಾ. ಇದನ್ನ ನೀವೇನು ಸೈಂಟಿಫಿಕ್ ಆಗಿ ಯಾವುದೇ ರೀತಿಯಾಗಿ ಪ್ರೈಸ್ ಅನ್ನ ಜಾಸ್ತಿ ಮಾಡ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಬೇಕು. ಅನ್ಸೈಂಟಿಫಿಕ್ ಆಗಿ ನೀವು ಪ್ರತಿಯೊಂದು ಹಂತದಲ್ಲಿ ನಿಮ್ಮ ಖಜಾನೆಗಳು ಖಾಲಿಯಾದಂತಹ ಸಂದರ್ಭದಲ್ಲಿ ಜನರಿಗೆ ಬೆಲೆ ಏರಿಕೆ ಮುಖಾಂತರ ನೀವು ಬೆಲೆ ಏರಿಕೆ ಬಿಸಿಯನ್ನ ನೀವು ತಟಿಸ್ತಾ ಇದ್ದೀರಾ ವಿನಃ, ನೋಡಿ ರೈತರಿಗೋಸ್ಕರ ಏನ್ ಮಾಡಿದೀರಾ ನೋಡಿ. 4,000 ಹೆಚ್ಚುವರಿ ಕೊಡ್ತಕ್ಕಂಥ ನಾವು ಏನು ಕಿಸಾನ್ ಸಮ್ಮಾನ್ ಯೋಜನೆ ಇದರಲ್ಲಿ ಕರ್ನಾಟಕ ರಾಜ್ಯದಿಂದ ಹೆಚ್ಚುವರಿಯಾಗಿ 4,000 ಕೊಡ್ತಾ ಇದೀವಿ 6,000 ಜೊತೆಯಲ್ಲಿ, ಅದನ್ನು ಕಟ್ ಮಾಡಿದ್ರಿ. ಇವತ್ತಿನ ದಿವಸ ಕೃಷಿ ಹೊಂಡ ಅಂತ ಹೇಳ್ತಾ ಇದ್ದೀರಾ ವಿನಃ ಇದು ಇಲ್ಲಿ ನೋಡಿ, ಇಲ್ಲಿಯ ಕಾಂಗ್ರೆಸ್ ಸರ್ಕಾರದಲ್ಲಿ ಇರತಕ್ಕಂತಹ ಶಾಸಕರಾಗಿರ್ಬೋದು, ಮಂತ್ರಿಗಳು ಫಲಾನುಭವಿ ವಿನಃ ಇಲ್ಲಿ ಸಾಮಾನ್ಯ ಜನರು ಯಾವುದೇ ರೀತಿ ಫಲಾನುಭವಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಇವರಲ್ಲಿ. ಇವರು ಹಿಂದೆ ಓಟ್ ಹಾಕಿದಂಥ ಸಂದರ್ಭದಲ್ಲಿ ಇವರು ನಾವು ಬಡವರ ಪರವಾಗಿರ್ತೀವಿ ಅಂತ ಹೇಳಿ ಬಂದಂಥ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿವಸ ನೋಡಿ ಹಾಲಿನ ದರನೇ ನೋಡಿ, ಆಗಸ್ಟ್ 1, 2023 ಟೈಮಲ್ಲಿ 3 ರೂಪಾಯಿಯನ್ನು ಜಾಸ್ತಿ ಮಾಡ್ತು ಲೀಟ್ರಿಗೆ. ಜೂನ್ 25, 2024 2 ರೂಪಾಯಿ ಜಾಸ್ತಿ ಮಾಡಿದೆ. ಮಾರ್ಚ್ 27, 2025 ಇವಾಗ 4 ರೂಪಾಯಿ ಜಾಸ್ತಿ ಮಾಡಿದೆ. ಟೋಟಲಿ 3 ಸಲ ಇವರು ಪ್ರೈಸನ್ನು ಜಾಸ್ತಿ ಮಾಡಿದ್ದಾರೆ ಹಾಲಿನ ಬೆಲೆಯನ್ನು. ಅಂದರೆ ಟೋಟಲ್ 9 ರೂಪಾಯಿಯನ್ನು ಇವರು ಹಿಂದೆ 39 ರೂಪಾಯಿ ಇದ್ದಿಂತ, ಅಂದರೆ ಸಾಮಾನ್ಯವಾಗಿ ಸರಾಸರಿವಾಗಿ ನಾನು ಹೇಳ್ತಾ ಇದ್ದೀನಿ, 39 ರೂಪಾಯಿ ಇರತಕ್ಕಂತಹ 1 ಲೀಟರ್ ಬೆಲೆ ಏನಿತ್ತು ಅದು ಇವತ್ತಿನ ದಿವಸ 48 ರೂಪಾಯಿ ಆಗಿದೆ. ಹಿಂದೆನೂ ಸಹ ಇವರು ಹೇಳಿದ್ರು ರೈತರಿಗೆ ಕಷ್ಟದಾಯಕ ಇದೆ, ಅವರಿಗೆ ನಾವು ಸರಿಯಾದ ದರವನ್ನು ಕೊಡಬೇಕು, ನಿಗದಿಯನ್ನು ಮಾಡಬೇಕು, ಇದು ರೈತ ಪರವಾಗಿದೆ ಅಂತೇಳಿ ಇವರು ಬಡಾಯಿಗಳನ್ನು ಕೊಚ್ಚಿಕೊಂಡು ಇವತ್ತಿನ ದಿವಸ ಏನು ಮಾಡಿದ್ರು, ತಿರ್ಗಾ ಇವರು ಇವತ್ತಿನ ದಿವಸನೂ ರೈತರ ಹೆಸರು ಹೇಳ್ಕೊಂಡು ಇವರು ಹಣ ನುಂಗುವ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಇಲ್ಲಿ ಯಾವುದೇ ರೀತಿಯಾಗಿ ಇವರು ರೈತರಿಗೆ ಹೋಗೋದೇ ಇಲ್ಲ. ಹಿಂದೆ ನೀವು ಎಲ್ಲಿ ರೈತರಿಗೆ ಕೊಟ್ಟಿದ್ದಾರೆ ಹೇಳಿ ಹಾಗಾದರೆ? ಹಿಂದೆಲ್ಲ ಸಾಕಷ್ಟು ಕಾಂಗ್ರೆಸ್ಸಿನ ನಾಯಕರುಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ನೀವು ಹಿಂದೆ 3 ರೂಪಾಯಿ ಮತ್ತೆ 2 ರೂಪಾಯಿ ಜಾಸ್ತಿ ಆದಂತ ಸಂದರ್ಭದಲ್ಲೂ ಸಹಿತ ನಾವು ಇದನ್ನ ರೈತರಿಗೆ ಕೊಡ್ತೀವಿ. ಹಿಂದೆ ನೀವು ಕೊಚ್ಮಿಲ್ಲಲ್ಲಿ ಆದಂತಹ ಭ್ರಷ್ಟಾಚಾರದ ಬಗ್ಗೆ ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದೆ. ಎಷ್ಟು ನೂರಾರು ಕೋಟಿಗಳಷ್ಟು ಭ್ರಷ್ಟಾಚಾರ ಆಗಿದೆ ಅಲ್ಲಿ. ಹಾಗಾದ್ರೆ ನೀವು ಭ್ರಷ್ಟಾಚಾರ ಮಾಡ್ಲಿಕ್ಕೋಸ್ಕರ ಬಂದಿರೋದು ಅಧಿಕಾರಕ್ಕೆ? ನೀವು ಹಾಲಿ ಇವತ್ತಿನ ಸಾಮಾನ್ಯರ ಪರಿಸ್ಥಿತಿ ದುಸ್ತರವಾಗಿದೆ, ಜೀವನ ನಡೆಸಲಿಕ್ಕಾಗ್ತಾ ಇಲ್ಲ. ಇವತ್ತಿನ ದಿವಸ ಆಟೋ ಹೊಡೆಯೋನಾಗಿರ್ಬೋದು, ಲಾರಿ ಡ್ರೈವರ್ ಆಗಿರ್ಬೋದು, ಪ್ರತಿಯೊಬ್ಬನ ಜೀವನ ಇವತ್ತು ದುಸ್ತರವಾಗಿದೆ. ಒಂದ್ ಕಡೆ ಕೊಡ್ತೀರಾ, ಇನ್ನೊಂದ್ ಕಡೆ ಕಿತ್ಕೊಳ್ತೀರಾ. 2000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ಅದನ್ನು ಸರಿಯಾಗಿ ನಿಭಾಯಿಸಕ್ಕಾಗ್ತಿಲ್ಲ. ಈ ಪಂಚಭಾಗ್ಯಗಳನ್ನ ಓನ್ಲಿ ನೋಡಿ, ಚುನಾವಣೆ ಬಂದಂತ ಸಂದರ್ಭದಲ್ಲಿ, ಸೆಷನ್ ಆದಂತ ಸಂದರ್ಭದಲ್ಲಿ ಪಂಚಭಾಗ್ಯಗಳನ್ನ ಕೆಲವೇ ಕೆಲವು ಬೆಳವಣಿಗೆ ಅಷ್ಟನ್ನ ಕೊಟ್ಬಿಟ್ಟು ಇವತ್ತಿನ ದಿವಸ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಇವತ್ತಿನ ದಿವಸ ಮಾಡ್ತಾ ಇದ್ದೀರಾ ಕಾಂಗ್ರೆಸ್ನವರು. ಮಂತ್ರಿಗಳಾಗಿರ್ಬೋದು ಅಥವಾ ಶಾಸಕರುಗಳಾಗಿರ್ಬೋದು, ನಿಮ್ಮಲ್ಲಿಯೇ ಸರಿಯಾದ ಒಗ್ಗಟ್ಟುತನ ಕಾಣಿಸ್ಕೊಳ್ತಾ ಇಲ್ಲ. ಪ್ರತಿಯೊಂದು ಹಂತದಲ್ಲಿ ನಿಮ್ಮ ನಿಮ್ಮ ಮಂತ್ರಿ ಮತ್ತೆ ನಿಮ್ಮ ಕುರ್ಚಿಯ ಕಿತ್ತಾಟದಲ್ಲಿ ನೀವು ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದೀರಾ. ಜನರಿಗೆ ಎಲ್ಲಿ ಸರಿಯಾದ ಅಭಿವೃದ್ಧಿ ಆಗಿರ್ಬೋದು. ಇಂತಹ ಒಂದು ನೋಡಿ, ಈ ಸರ್ಕಾರವು ಸುಮಾರು 657 ಕೋಟಿ ಪ್ರೋತ್ಸಾಹಧನ ಕೊಡಬೇಕು. ಹಾಗಾದ್ರೆ ಹಿಂದಿನ ಸಂದರ್ಭದಲ್ಲಿ ನೀವು ಎರಡು ಸಮಯದಲ್ಲಿ ಅಂದ್ರೆ ಎರಡು ಸಲ ನೀವು ಹೈಕ್ ಬೆಲೆ ಏರಿಕೆ ಮಾಡಿದ್ರಿ, ಆ ದುಡ್ಡು ಎಲ್ಲೋಯ್ತು?
ಬೆಲೆ ಏರಿಕೆ ಮಾಡಿದ್ರಲ್ಲ, ಆ ದುಡ್ಡು ಎಲ್ಲೋಯ್ತು?
ಹಾಗಾದ್ರೆ ನೀವು 657 ಕೋಟಿ ಪ್ರೋತ್ಸಾಹಧನವನ್ನ ಯಾಕೆ ಕೊಟ್ಟಿಲ್ಲ? ಸುಮಾರು 9 ಲಕ್ಷ ಹಾಲು ಉತ್ಪಾದಕರಿಗೆ ನೀಡಬೇಕು ಇದು ದುಡ್ಡು, ಆ ದುಡ್ಡು ಎಲ್ಲೋಯ್ತು ಹಾಗಾದ್ರೆ? ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತಿನ ದಿವಸ ಬೆಲೆ ಏರಿಕೆ ರತ್ನ ಪ್ರಶಸ್ತಿ ಕೊಡಬೇಕು, ಅಷ್ಟು ಇವರು ಬೆಲೆ ಏರಿಕೆ ಮಾಡಿದ್ದಾರೆ.
ಈಗ ನಟರಾಜ್ ಗೌಡ್ರೆ, ನೀವು ಹೇಳ್ತಾ ಇದ್ರಿ ರೈತರು ಬಹಳ ಕಷ್ಟದಲ್ಲಿದ್ದಾರೆ.
ಇಲ್ಲ, ಅದು ಬಿಡುಗಡೆ ಮಾಡ್ಲೇಬೇಕು, ಮಾಡೇ
ಆಲ್ ರೈಟ್ ಶರತ್, ನಂಗೆ ಒಂದು ಉತ್ತರ
ನೋಡಿ
ಮಾಡ್ತಾರೆ.
ಕೊಡ್ತೀನಿ, ಲಾಸ್ಟ್ ರಿಯಾಕ್ಷನ್ ಚುಟ್ಕಾಗಿ ಬೇಗ.
ಕಾಂಗ್ರೆಸ್ ವಕ್ತಾರರು ಹೇಳಿದ್ರು ಬಿಡುಗಡೆ ಮಾಡ್ತೀವಿ ಅಂತ. ಇದನ್ನ ಪ್ರತಿಯೊಂದು ನೀವು ಶ್ವೇತಪತ್ರ ಹೊರಡಿಸ್ಬೋದಲ್ಲ, ಯಾಕೆ ಅದಕ್ಕೆ ಡಿಲೇ ಮಾಡ್ತಾ ಇದ್ದೀರಾ? ನೀವು ಇಷ್ಟೆಲ್ಲ ಅಭಿವೃದ್ಧಿ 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 ಅಂತೇಳಿ ಜಪ ಮಾಡ್ತಾ ಇದ್ದೀರಲ್ಲ, ಶ್ವೇತಪತ್ರ ಹೊರಡಿಸಿ, ಅವಾಗ ಪ್ರತಿಯೊಂದು ಅಂಕಿ ಸಂಖ್ಯೆಗಳು ಗೊತ್ತಾಗತ್ತೆ.
Okay,
ನೀವು ಅನ್ಸೈಂಟಿಫಿಕ್ ಆಗಿ ಇದು ಮಾಡ್ಬಿಟ್ಟು ಇವಾಗ ನಾವು ಕೊಡ್ತೀವಿ ಮಾಡ್ತೀವಿ.
all right,
ಈಗ 3 ಸಲನೂ ನೀವು ಹಾಲಿನ ದರ ಏರಿಕೆ ಮಾಡಿದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ರೈತನಿಗೆ ಸಂದಾಯನೇ ಆಗ್ಲಿಲ್ಲ.
okay okay, last, all right Sharath ji,
ಇವತ್ತಿನ ದಿವಸ ರೈತರಿಗೆ ಹೋಗೋದು ಬರೇ 19 ರೂಪಾಯಿ ಅಷ್ಟೇ ವಿನಃ
ಈಗ.
right Sharath ji, Nataraj ji, ನಾನು I need to wind up, I need to wind up.
ಹೆಚ್ಚಿನ ಯಾವುದೇ ರೀತಿ ಇಲ್ಲ.
ನಾನು ಕಡೆದಾಗ ಒಂದು ಮಾತು ಹೇಳ್ತೀನಿ.
ಇಲ್ಲ.
ನೀವು ಹೇಳಿದ್ರಿ ನಾ.